ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಟೆರೆಸ್ ಮೇಲೆ ಹೋಗಿ ಸ್ವಲ್ಪ ಗಾಳಿ ತಗೊಳ್ಳೋಣ ಅಂತ ಹೇಳಿ ನಿಂತಿದ್ದೆ. ನನಗೆ ಈ ಥರ ಆಚೆ ಕಡೆ ಬಂತು ಅಂತ ಹೇಳಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಮತ್ತು ನೀವು ಬೆಳಗ್ಗೆ ಮುಂಚೆ ಎಳೆ ಬಿಸಿಲು ತಗೊಳೋದ್ರಿಂದ ವಿಟಮಿನ್ ಡಿನೂ ಸಿಗುತ್ತೆ. ವಿಟಮಿನ್ ಡಿ ನಮ್ಮ ದೇಹಕ್ಕೆ ತುಂಬ ಮುಖ್ಯ. ಅದಕ್ಕೆ ಈ ಥರ ವಾಕಿಂಗ್ ಬರ್ತೀನಿ. ಆಮೇಲೆ ಒಳಗೆ ಹೋಗ್ಬಿಟ್ಟು
ಸ್ವಲ್ಪ ಜೀರಿಗೆ ನೀರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಯಾವುದೇ ಥರ ಬೆಲ್ಲ ಹಾಲು ಸೇರಿಸಿಲ್ಲ. ನೀವು ಬೆಲ್ಲ ಹಾಲು ಸೇರಿಸ್ಕೊಬೋದು. ಮತ್ತು ನಾನೀಗ ಪ್ರೆಗ್ನೆಂಟ್ ಇರೋದ್ರಿಂದ ಇದಕ್ಕೆ ಓಮದ ಕಾಳು ಸೇರಿಸಿಲ್ಲ. ಓಮ ತುಂಬ ಹೀಟು. ನೀವು ಇದಕ್ಕೆ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಓಮದ ಕಾಳನ್ನ ಸೇರಿಸ್ಕೊಬೋದು. ಓಮದ ಕಾಳು ತುಂಬ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಅಷ್ಟೇ ತುಂಬ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ಗೂ ಅಷ್ಟೇ ನಿಮಗೆ ಓಮ ತುಂಬ ಒಳ್ಳೆಯದು. ಅದನ್ನು ಒಂದು ಸ್ಪೂನ್ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಈ ಥರ ಡ್ರಿಂಕ್ಸು ಬೆಳಗ್ಗೆ ಮುಂಚೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ನೀವು ಬಿಸಿ ಬಿಸಿ ಏನಾದರೂ ಕುಡಿದುಬಿಟ್ಟು ನೀವು ವ್ಯಾಯಾಮನ ಸ್ಟಾರ್ಟ್ ಮಾಡ್ತು ಅಂದರೆ ತುಂಬ ಬೆವರಕ್ಕೆ ಸ್ಟಾರ್ಟ್ ಆಗುತ್ತೆ, ಕ್ಯಾಲೋರೀಸು ಹೆಚ್ಚಾಗಿ ಬರ್ನ್ ಆಗುತ್ತೆ. ಮತ್ತು ಜೀರಿಗೆ ನೀರು ಬೆಳಗ್ಗೆ ಕುಡಿಯೋದ್ರಿಂದ ದೇಹಕ್ಕೂ ತಂಪು, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತು ನಿಮಗೆ ತುಂಬ ಟೈಮ್ ತನಕ ಹಸಿವು ಆಗಲ್ಲ. ಅಂದರೆ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಅದರಲ್ಲಿ ಹಸಿವು ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಜೀರಿಗೆ ನೀರು ಬೆಳಗ್ಗೆ ಕುಡಿದು ಬಿಟ್ರೆ ಒಂಥರ ಡೇ ಎಲ್ಲ ಫ್ರೆಶ್ ಆಗಿರುತ್ತೆ. ಇದಕ್ಕೆ ನೀವು ಬೇಕಾದರೆ ಜೇನುತುಪ್ಪ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿಕೊಂಡ್ರು ಅಷ್ಟೇ ಚೆನ್ನಾಗೇ ಇರುತ್ತೆ. ಬೆಳಗ್ಗೆ ಇನ್ನೇನು ಬೆಲ್ಲ ತಿನ್ನೋದು ಅಂತ ಹೇಳಿ ಬೆಲ್ಲ ಆ್ಯಡ್ ಮಾಡ್ಕೊಂಡಿಲ್ಲ. ಬೆಲ್ಲದಲ್ಲಿ ಕ್ಯಾಲೋರಿ ಇರುತ್ತೆ. ನಾವು ಅಲ್ಲಿಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಬ್ರೇಕ್ ಮಾಡ್ದಂಗೆ ಆಗುತ್ತೆ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ. ಅದಕ್ಕೋಸ್ಕರ ಪ್ಲೈನಾಗಿ ಕುಡಿದ್ಬಿಟ್ರೆ ನಿಮ್ಮ ಫಾಸ್ಟಿಂಗಿಗೆ ಯಾವುದೇ ತೊಂದರೆ ಇರಲ್ಲ. ಇದರಲ್ಲಿ 0 ಕ್ಯಾಲೋರಿ ಇರುತ್ತೆ ಜೀರಿಗೆ. ನೀವು ಆರಾಮಾಗಿ ತೊಗೊಬೋದು ಇದನ್ನು. ಇದ್ರ ಬದಲು ನೀವು ಓಮದ ನೀರು, ಶುಂಠಿ ನೀರು ಆ ಥರನೂ ತೊಗೋಬೋದು. ನಾನಿಲ್ಲಿ ನಿಂತ್ಕೊಂಡು ಕುಡಿತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಈ ಥರ ನಿಂತ್ಕೊಂಡು ಕುಡಿಯೋಕ್ಕೆ ಹೋಗ್ಬೇಡಿ. ನನಗೆ ಹೊರಗಡೆ ಅಷ್ಟೊಂದು ಬೆಳಕಿರಲಿಲ್ಲ, ವೀಡಿಯೋ ಮಾಡ್ಕೋಬೇಕಾಗಿತ್ತಲ್ಲ, ಅದಕ್ಕೆ ಒಳಗಡೆನೆ ನಿಂತ್ಕೊಂಡು ಕುಡಿತಾ ಇದ್ದೀನಿ. ನೀವು ಆಲ್ಮೋಸ್ಟ್ ಕುತ್ಕೊಂಡು ಕುಡಿಯೋದು ತುಂಬ ಒಳ್ಳೆಯದು. ಏನೇ ನಾವು ಕುಡಿತಾ ಇದ್ದೀವಿ, ಏನೇ ತಿಂತಾ ಇದ್ದೀವಿ ಅಂತ ಹೇಳಿದ್ರೆ ನಿಂತ್ಕೊಂಡು ತಗೋಬಾರ್ದು ಅಂತ ಹೇಳ್ತಾರೆ. ಇದನ್ನು ನೀವು ಬೆಳಗ್ಗೆ ಒಂದು 6 ಗಂಟೆ, 6:30 ಅಷ್ಟೊತ್ತಿಗೆ ತೊಗೊಂಡ್ಬಿಡ್ತು ಅಂತ ಹೇಳಿದ್ರೆ ನಿಮಗೆ ಹಸಿವಾಗಲ್ಲ, ತುಂಬ ಲೇಟಾಗಿ ಹಸಿವಾಗುತ್ತೆ. ನಾನಿಲ್ಲಿ ಬೆಳಗ್ಗೆ ತಿಂಡಿಗಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ನಾನಿಲ್ಲಿ ಶಾವಿಗೆದು ಗೋಧಿ ಶಾವಿಗೆನ ಯೂಸ್ ಮಾಡ್ತಾ ಇದ್ದೀನಿ. ನಾರ್ಮಲಾಗಿ ಬರುತ್ತಲ್ಲ ಶಾವಿಗೆ, ಅದರಲ್ಲಿ ಮೈದಾ ಇರುತ್ತೆ. ನೀವು ಈ ಗೋಧಿ ಹಿಟ್ಟಲ್ಲಿ ಮಾಡಿರೋ ಶಾವಿಗೆ ತೊಗೊಂಡ್ರೆ ನಿಮ್ಮ ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದಿದು. ಯಾಕಂತ ಹೇಳಿದ್ರೆ ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಕ್ಯಾಲೋರಿ ಕಮ್ಮಿ, ಫೈಬರ್ ಜಾಸ್ತಿ, ಮತ್ತು ಹೆಲ್ತ್ಗೂ ಕೂಡ ಗೋಧಿ ಎಫೆಕ್ಟ್ ಆಗೋದಿಲ್ಲ. ಗೋಧಿ ತಿನ್ನೋದ್ರಿಂದ ನಿಮಗೆ ವೆಯ್ಟ್ ಲಾಸ್ಗೂ ಅಷ್ಟೇ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾನಿಲ್ಲಿ ಟೊಮೊಟೊ ಮತ್ತು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಬೆಳಗ್ಗೆ ಮುಂಚೆ ಬೇಗ ಎದ್ಬಿಟ್ಟು ತಿಂಡಿ ಒಂದು ಆಗಿಬಿಟ್ರೆ ಬೇರೆ ಎಲ್ಲ ಕೆಲಸನೂ ಬೇಗ ಬೇಗ ಆಗಿಬಿಡುತ್ತೆ.
ಈರುಳ್ಳಿ, ಟೊಮೊಟೊ, ಹಸಿಮೆಣಸನ್ನ ಹೆಚ್ಚಿ ಇಟ್ಕೊತಾ ಇದ್ದೀನಿ. ಇಲ್ಲಿಗೆ ಒಂದು ಪ್ಯಾನ್ಗೆ ಒಂದು ಲೋಟ ಆಗೋಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಅದೇ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಸೇರಿಸ್ಕೊಬೇಕು. ಯಾಕಂತ ಹೇಳಿದ್ರೆ ನಾವು ಶಾವಿಗೆನ ಫಸ್ಟು ಬೇಯಿಸ್ಕೊತೀವಲ್ಲ, ಅದು ಅಂಟಂಟು ಆಗಬಾರ್ದು ಅಂತ ಹೇಳಿ ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಸೇರಿಸ್ಕೊಳ್ಳಿ. ನೀವು ತುಪ್ಪ ಬೇಕಾದರೂ ಸೇರಿಸ್ಕೊಬೋದು. ನಾನು ತರಕಾರಿ ಹೆಚ್ಚಬೇಕಾದ್ರೆ ಕೈನೂ ಕಟ್ಟಾಗ್ಬಿಡ್ತು, ಸಿಕ್ಕಾಪಟ್ಟೆ ಬ್ಲಡ್ಡು ಹೋಗ್ಬಿಡ್ತು, ಅದಕ್ಕೆ ಬಟ್ಟೆ ಕಟ್ಕೊಂಡಿದ್ದೀನಿ. ನೋಡಿ, ನಾನು ಈ ಥರ ಶಾವಿಗೆನ ತೊಗೊಂಡಿದ್ದೀನಿ. ಬಟ್ ನಾನು ಸ್ವಲ್ಪ ತೆಳುವಾಗಿರೋದನ್ನೇ ತೊಗೊಂಡೆ ಅನಿಸುತ್ತೆ, ಇಲ್ಲ ಜಾಸ್ತಿ ಬೇಯಿಸ್ಬಿಟ್ನೇನೋ, ಸ್ವಲ್ಪ ಅಂಟು ಬಂದಿತ್ತು ಉಪ್ಪಿಟ್ಟು. It's okay, but taste ಮಾತ್ರ ತುಂಬ ಚೆನ್ನಾಗಿತ್ತು. ಇದನ್ನು ಈ ಥರ ಒಂದು 2 ಮಿನಿಟ್ಸ್, ಜಾಸ್ತಿ ಬೇಡ, ಜಾಸ್ತಿ ಬೇಯಿಸ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಅಂದರೆ ಫುಲ್ಲು ಪತ ಪತ ಆಗಿಬಿಡುತ್ತೆ. ಒಂದು 2 ಮಿನಿಟ್ಸ್ ಅದರಲ್ಲಿ ಬೇಯಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡಿ. ಹಾಗೆ ಬಿಸಿ ನೀರಲ್ಲಿ ಅದು ಬೆಂದು ಬಿಡುತ್ತೆ. ಉಪ್ಪು ಅಷ್ಟೇ ಹಾಕಿರ್ತೀವಲ್ಲ, ನೀವು ಉಪ್ಪನ್ನ ಒಗ್ಗರಣೆ ಮಾಡಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ಇನ್ನು ನೋಡಿ, ನಾನು ಈ ಥರ ಒಂದು ಜರಡಿ ಬರುತ್ತಲ್ಲ, ಅದನ್ನು ಇಟ್ಕೊಂಡು ತಗೊತಾ ಇದ್ದೀನಿ. ಅಂದರೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಈ ಥರ ವಾಶ್ ಮಾಡಿಕೊಂಡ್ರೆ ಬಿಡಿ ಬಿಡಿ ಆಗುತ್ತೆ. ನೀವು ಬೇರೆ ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕಾದ್ರೂ ಇದೇ ಥರ ಫಾಲೋ ಮಾಡಿದ್ರು ತುಂಬ ಬಿಡಿ ಬಿಡಿಯಾಗಿ ಬರುತ್ತೆ. ಇದು ಅಷ್ಟು ಬಿಡಿ ಬಿಡಿಯಾಗಿ ಬರಲ್ಲ, ಯಾಕಂದರೆ ಅದು ಉದ್ದುದ್ದ ಶಾವಿಗೆ ಆಗಿರೋದ್ರಿಂದ ಅದು ಅಷ್ಟೊಂದು ಬಿಡಿ ಬಿಡಿಯಾಗಿ ಬರಲ್ಲ ಈ ಶಾವಿಗೆ. ನಿಮ್ಗೆ ಆ ಶಾವಿಗೆ ಆದರೆ ತುಂಬ ಬಿಡಿ ಬಿಡಿಯಾಗಿ ಬರುತ್ತೆ. ನೋಡಿ, ಫುಲ್ಲು ನಾನೆಲ್ಲ ತೆಗೆದು ತೊಳೆದು ವಾಶ್ ಮಾಡಿ ಇಟ್ಕೊಂಡ್ಮೇಲೆ ಈ ಥರ ಕಾಣ್ತಾಯಿದೆ. ಸ್ವಲ್ಪ ಬಿಸಿ ಬಿಸಿನೇ ಇತ್ತು, ಬಟ್ಟು ಗೋಧಿದಲ್ವ, ತುಂಬ ಚೆನ್ನಾಗಿತ್ತು ಟೇಸ್ಟು. ಮತ್ತು ನಾನು ನೆಕ್ಸ್ಟು ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಎಣ್ಣೆ ಚೂರು ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ಶಾವಿಗೆ ಉಪ್ಪಿಟ್ಟಲ್ವ, ಸ್ವಲ್ಪ ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಬೇಕು ತರಕಾರಿಗಳನ್ನೆಲ್ಲ ಅಂತ ಹೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ನೀವು ಕಡಲೆಬೇಳೆ ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡ್ಬೋದು. ಕಡಲೆಬೇಳೆ ಇದ್ದರೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ ಆದಮೇಲೆ ನಾನಿಲ್ಲಿ ಕರ್ಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕರ್ಬೇವು ಸೊಪ್ಪು ತುಂಬ ಚಿಕ್ಕ ಚಿಕ್ಕದು, ಇಲ್ಲಿ ಅಷ್ಟು ಚೆನ್ನಾಗಿ ಸಿಗೋದೇ ಇಲ್ಲ ಕರ್ಬೇವು ಸೊಪ್ಪು. ಆಮೇಲೆ ಒಂದು 4 ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಇತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಸ್ವಲ್ಪ ಈರುಳ್ಳಿ, ಹೆಚ್ಚಿರೋಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ನಾನಿಲ್ಲಿ 1 ಕಪ್ ಆಗೋಷ್ಟು, ಅಂದರೆ ಒಂದು ಈರುಳ್ಳಿನ ಯೂಸ್ ಮಾಡಿದ್ದೀನಿ. ನೀವು ಈರುಳ್ಳಿ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೊಬೋದು. ನೆಕ್ಸ್ಟು ಟೊಮೊಟೊನ ಹಾಕ್ತಾಯಿದ್ದೀನಿ. ನೀವು ಸೇಮ್ ನಾರ್ಮಲ್ ಉಪ್ಪಿಟ್ಟು ಮಾಡ್ತೀರಲ್ಲ, ಅದೇ ಥರ ಉಪ್ಪಿಟ್ಟನ್ನ ಅದೇ ಥರ ಮಾಡ್ಕೊಳೋದು, ಬೇರೆ ಏನೂ ಇಲ್ಲ, ಅಷ್ಟೇ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಬಟ್ ಬೆಳಗ್ಗೆ ನೀವು ರೈಸ್ ಐಟಮ್ ತಿನ್ನೋಕ್ಕಿಂತ ಈ ರೀತಿ ಐಟಮ್ ತಿಂದರೆ ತುಂಬ ಒಳ್ಳೆಯದು. ರೈಸಲ್ಲಿ ತುಂಬ ಕ್ಯಾಲೋರಿ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ ಹಸಿಮೆಣಸನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಚೆನ್ನಾಗೆಲ್ಲ ಹುರಿದಾದ್ಮೇಲೆ ಬಟಾಣಿ ಕಾಳನ್ನ ನೆನೆಸಿ ಮೊಳಕೆ ಬರೆಸಿದ್ದೆ, ಅಂದರೆ ಮೊನ್ನೆ ಪಲಾವಿಗಂತ ನೆನೆಸಿಟ್ಟಿದ್ದು, ಹಾಗೆ ನೆನೆಸಿ ಮೊಳಕೆ ಕಟ್ಟಿಟ್ಟಿದ್ದೆ. ಆಮೇಲೆ 1 ಸ್ಪೂನ್ ಆಗೋಷ್ಟು ಉಪ್ಪು, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂತ ಹೇಳಿದ್ರೆ ಫಸ್ಟು ನಾವಲ್ಲಿ ಶಾವಿಗೆನ ಬೇಯಿಸ್ಬೇಕಾದ್ರೆ ಹಾಕಿದ್ವಲ್ಲ, ಅದಕ್ಕಂತ ಹೇಳಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸು ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ನಾವು ಇದಕ್ಕೆ ಕ್ಯಾರೆಟು ಮತ್ತು ಬಟಾಣಿ ಹಾಕಿರೋದ್ರಿಂದ ಅದು ಸ್ವಲ್ಪ ಹೊತ್ತು ಬೇಯಬೇಕು. ಆಮೇಲೆ ನಾನು ಮೊದಲು ಬೇಯಿಸ್ಕೊಂಡಿದ್ವಲ್ಲ ಶಾವಿಗೆನ, ಅದನ್ನು ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ಹಾಕ್ತಾಯಿದ್ದೀನಿ. ಒಂದೇ ಸರಿ ಹಾಕ್ಬಿಟ್ಟು ಕೈ ಆಡಿಸ್ಬಿಟ್ರೆ ಅದು ಫುಲ್ಲು ಇದಾಗ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಈ ಥರ ಹಾಕ್ಕೊಂಡ್ಮೇಲೆ ಒಂದು ಸರಿ ಚೆನ್ನಾಗಿ ತಿರ್ಸ್ಬಿಡಿ. ಅಂದರೆ ಅದು ಫುಲ್ಲು ತಣ್ಣಗಾಗಿರುತ್ತೆ ಶಾವಿಗೆ. ಇದನ್ನು ಅಷ್ಟೇ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಬಿಟ್ಟು ತಿರ್ಸಿ, ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸ್ವಲ್ಪ ನೀರು ಬಿಟ್ಕೊಂಡು ಪಾಯಸ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಗ್ಯಾಸ್ನ ಆಫ್ ಮಾಡಿಕೊಂಡೇ ತಿರ್ಸ್ಬಿಡಿ. ಇದು ಸ್ವಲ್ಪ ಸಾಫ್ಟೇ ಆಗಿತ್ತು, ನಾನು ಅಂದ್ಕೊಂಡಂಗೇನು ಬರಲಿಲ್ಲ. ನಾರ್ಮಲ್ ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ಥರ ಬರಲಿಲ್ಲ. ಇದು ಸ್ವಲ್ಪ ಹಂಗೆ ಹಂಗೆ ಸಾಫ್ಟ್ ಸಾಫ್ಟೇ ಇತ್ತು. ಪರವಾಗಿಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಈ ಥರ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಕೇಸರಿ ಬಾತು, ಶಾವಿಗೆ ಪಾಯಸ ಅಂದ್ರೆಲ್ಲ ತುಂಬ ಇಷ್ಟ. ಶಾವಿಗೆಲಿ ಏನೇ ಮಾಡಿದ್ರೂ ಒಂಥರ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಬಟ್ ನಾವು ಉಪ್ಪು, ಖಾರ, ಹುಳಿನ ಚೆನ್ನಾಗಿ ಹಾಕಬೇಕು ಇದಕ್ಕೆ. ಇನ್ನು ಬಟಾಣಿ ಎಲ್ಲ ಹಾಕಿರೋದ್ರಿಂದ ಅಂತೂ ತುಂಬ ಚೆನ್ನಾಗಿತ್ತು. ನೀವಿಲ್ಲಿ ಬಟಾಣಿ ಬದಲು ಶೇಂಗಾನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಬಟಾಣಿಲಿ ಒಳ್ಳೆ ಪ್ರೋಟೀನ್ ಇರುತ್ತೆ, ಅದಕ್ಕೋಸ್ಕರ ಬಟಾಣಿನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಕೈ ಆಡಿಸಿ ಒಂದು ಲೋ ಫ್ಲೇಮಲ್ಲಿಟ್ಟು ಒಂದು 2 ಮಿನಿಟ್ಸ್ ಅಥವಾ 3 ಮಿನಿಟ್ಸು ಬೇಯಿಸ್ಬಿಡಿ. ಯಾಕಂದರೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಶಾವಿಗೆ ಹಿರ್ಕೊಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಲಾಸ್ಟಿಗೆ ಉಪ್ಪಿಟ್ಟು ಈ ರೀತಿ ರೆಡಿ ಆಗಿತ್ತು. ಇನ್ನು ಉಪ್ಪಿಟ್ಟು ಆದಮೇಲೆ ಸ್ವಲ್ಪ ಬನಾನಾ ಮತ್ತು ಡ್ರೈ ಫ್ರೂಟ್ಸ್ನ ಹಾಕಿ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪಿಸ್ತಾ ಮತ್ತು ಬಾದಾಮಿ ಗೋಡಂಬಿನ ರಾತ್ರಿನೇ ನೆನೆ ಹಾಕಿದ್ದೆ. ಅದಕ್ಕೆ 3 ಬಾಳೆಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನೀವು ಬಾಳೆಹಣ್ಣು ಬದಲು ಬೇರೆ ಯಾವ ಫ್ರೂಟ್ಸ್ ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ಮತ್ತು ನಿಮ್ಗೆ ಸ್ವಲ್ಪ ಪ್ರೋಟೀನ್ ಬೇಕು ಅಂತ ಹೇಳಿದ್ರೆ ಓಟ್ಸ್ನೂ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಹಾಲನ್ನ ಹಾಕ್ತಾಯಿದ್ದೀನಿ. 1 ಕಪ್ ಆಗೋಷ್ಟು ಹಾಲನ್ನ ಹಾಕಿ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಮಿಲ್ಕ್ ಪೌಡರು ಮತ್ತು ಒಂದು ಡಾರ್ಕ್ ಚಾಕ್ಲೇಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಒಂದು ಮಿಕ್ಸಿ ಮಾಡಿಬಿಟ್ರೆ ಆಯಿತು. ಇದಕ್ಕೆ ಸಕ್ಕರೆ ಮತ್ತು ಬೆಲ್ಲ ಯಾವುದೇ ಥರ ಇದು ಯೂಸ್ ಮಾಡಿಲ್ಲ. ಬಾಳೆಹಣ್ಣು ತುಂಬ ಸ್ವೀಟಾಗಿತ್ತು, ಅದಕ್ಕೋಸ್ಕರ. ನೋಡಿ, ತುಂಬ ಚೆನ್ನಾಗಾಗಿತ್ತು. ಇದು ಒಂದು ಶೇಕ್ ಕುಡಿದ್ಬಿಟ್ರೆ ನೀವು ಬೆಳಗ್ಗೆ ತಿಂಡಿನೇ ಮಾಡೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನಮಗೆ ತಿಂಡಿ ಅಂದರೆ ಕಾರ್ಬ್ಸ್ ಅಷ್ಟೇ ಮುಖ್ಯ. ಅದಕ್ಕೋಸ್ಕರ ಒಂದು ಫುಲ್ಲು ಗ್ಲಾಸು ಜ್ಯೂಸು ಮತ್ತು ಉಪ್ಪಿಟ್ಟನ್ನ ನಾನು ಬೆಳಗ್ಗೆ ತಿಂಡಿಗೆ ತೊಗೊತಾ ಇದ್ದೀನಿ. ನೀವು ಉಪ್ಪಿಟ್ಟು ನೋಡಿ, ನಾನು ಈಗ ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಇಷ್ಟು ತೊಗೊತಾ ಇದ್ದೀನಿ. ನೀವು ಇದರಲ್ಲಿ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೀವು ಜ್ಯೂಸ್ ಒಂದು ಲೋಟ ತೊಗೊಳೋದ್ರಿಂದ ಕ್ಯಾಲೋರಿ ವೈಸು ನಿಮಗೆ ಅದು ಜಾಸ್ತಿ ಆಗುತ್ತೆ. ಇದರಲ್ಲಿ ಸ್ವಲ್ಪ ಕಮ್ಮಿ ಮಾಡಿಕೊಂಡು ತೊಗೊಳ್ಳಿ. ಮತ್ತು ನೀವೇನೇ ತೊಗೊತಾ ಇದ್ದೀರಾ ಅಂತ ಹೇಳಿದ್ರೆ ಫಸ್ಟು ಲಿಕ್ವಿಡ್ ಐಟಮ್ ಏನು ಇಟ್ಕೊಂಡಿರ್ತೀರಲ್ಲ ಅದನ್ನು ತೊಗೊಂಡ್ಬಿಟ್ಟು ಕಾರ್ಬ್ಸ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ತಿಂಡಿನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ತಿಂಡಿ ತಿಂದು ಜ್ಯೂಸ್ ಕುಡಿತೀನಿ ಅಂತ ಹೇಳಿದ್ರೆ ನಮಗೆ ತಿಂಡಿ ಜಾಸ್ತಿ ಹೋಗ್ಬಿಡುತ್ತೆ, ಜ್ಯೂಸು ಲಾಸ್ಟಿಗೆ ಸೇರೋದೇ ಇಲ್ಲ. ಅಂದರೆ ಲಿಕ್ವಿಡ್ ಐಟಮು ಲಾಸ್ಟಿಗೆ ಸೇರೋದೇ ಇಲ್ಲ, ಆ ಥರ ಆಗಿಬಿಡುತ್ತೆ. ತಿಂಡಿ ಸೇರದೇ ಇದ್ದರೂ ತೊಂದರೆ ಇಲ್ಲ, ನಮಗೆ ಲಿಕ್ವಿಡ್ ಐಟಮು ಫಸ್ಟು ದೇಹದೊಳಗೆ ಹೋಗಬೇಕು. ಉಪ್ಪಿಟ್ಟಂತೂ ತುಂಬ ಚೆನ್ನಾಗಾಗಿತ್ತು. ನಾನು ಟಿಫನ್ನ 10 ಗಂಟೆ ಹಂಗೆ ತೊಗೊತಾ ಇದ್ದೀನಿ. ನೈಟ್ ಊಟನ ನಾನು 6 ಗಂಟೆ ಅಷ್ಟರಲ್ಲಿ ಮುಗಿಸಿದ್ದೆ. ಅದಕ್ಕೆ ಬೆಳಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಟಿಫನ್ನ ತಿಂತಾಯಿದ್ದೀನಿ.
ನೀವು 7 ಗಂಟೆಗೆ ರಾತ್ರಿ ಊಟ ಮಾಡಿ ಬೆಳಗ್ಗೆ 11 ಗಂಟೆ 10 ಗಂಟೆ ಆ ರೀತಿಯೂ ತೊಗೊಬೋದು, 9 ಗಂಟೆ ಆ ರೀತಿಯೂ ತೊಗೊಬೋದು. ಇನ್ನು ಅಮ್ಮನ ಮನೆಗೆ ಕಳ್ಸೋಣ ಅಂಥೇಳಿ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಫ್ರೂಟ್ಸ್ ಇತ್ತು. ಇನ್ನು ಅದನ್ನೆಲ್ಲ ತಂದು ನೀಟಾಗಿ ವಾಶ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ವಾಶ್ ಮಾಡ್ತಾಯಿದ್ದೀನಿ. ನನಗೆ ಸೀಬೆಕಾಯಿ ಅಂತ ಹೇಳಿದ್ರೆ ತುಂಬ ಇಷ್ಟ. ಬಟ್ ಇಲ್ಲಿ ತುಂಬ ಕಮ್ಮಿ ರೇಟಿಗೆ ಸಿಗುತ್ತೆ. ನೀವು ಬೇರೆ ಕಡೆ ಎಲ್ಲ ತೊಗೊತೀನಿ ಅಂತ ಹೇಳಿದ್ರೆ ಇದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ನನಗೆ ತುಂಬ ಇದಿಷ್ಟು ಫ್ರೂಟ್ಸ್ ಸರಿ, ಬಟ್ ಬರೀ 500 ರುಪೀಸ್ಗೆ ನನಗೆ ಇಷ್ಟು ಫ್ರೂಟ್ಸು ಸಿಕ್ತು. ತುಂಬ ಚೆನ್ನಾಗಿತ್ತು. ಬಾಳೆಹಣ್ಣು ಮತ್ತು ಸೀಬೆಹಣ್ಣು, ದಾಳಿಂಬೆ, ಆ್ಯಪಲ್ಲು, ದ್ರಾಕ್ಷಿ ಮತ್ತು ಆರೆಂಜನ್ನ ತಗೊಬಂದೆ. ಇದೆಲ್ಲ ಫ್ರೂಟ್ಸು. ನೀವೇನಾದರೂ ಸಲಾಡ್ ಮಾಡ್ಕೊತೀರಾ ಅಥವಾ ಕಸ್ಟರ್ಡ್ ಮಾಡ್ಕೊತೀರಾ ಅಂತ ಹೇಳಿದ್ರೆ ಯೂಸ್ ಮಾಡ್ಕೊಬೋದು. ನಾನು ನನ್ನ ಮಗಳಿಗೆ ಹೊರಗಡೆ ಏನಾದ್ರು ಹೋಯಿತು ಅಂತ ಹೇಳಿದ್ರೆ ಹೆಚ್ಚಾಗಿ ಈ ಥರ ಫ್ರೂಟ್ಸ್ನೇ ತಂದು ಕೊಟ್ಬಿಡ್ತೀನಿ. ಅವಳಿಗೆ ದ್ರಾಕ್ಷಿ ಅಂದ್ರೆಲ್ಲ ತುಂಬ ಇಷ್ಟ. ಅಂದರೆ ಒಂದೊಂದೇ ತಿಂತಾ ಇರ್ತಾಳೆ. ಸೀಬೆ ಹಣ್ಣೆಲ್ಲ ಅವಳು ಅಷ್ಟಾಗಿ ತಿನ್ನಲ್ಲ. ದ್ರಾಕ್ಷಿ ಮತ್ತು ಕಿತ್ತಳೆ ಹಣ್ಣು ಮತ್ತು ದಾಳಿಂಬೆ ಹಣ್ಣು ಅಂದರೆ ಅವಳಿಗೆ ತುಂಬ ಇಷ್ಟ. ನನಗೆ ಸೀಬೆ ಹಣ್ಣು, ಆ್ಯಪಲ್ಲು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ನನಗೋಸ್ಕರ ಅಂತ ಅದು, ಅವಳಿಗೋಸ್ಕರ ಅಂತ ಇದನ್ನು ತಗೊಬಂದಿದ್ದೆ. ಇನ್ನು ಒಂದೊಂದನ್ನೇ ಆ್ಯಪಲ್ನೆಲ್ಲ ವಾಶ್ ಮಾಡಿಬಿಟ್ಟು ಒರೆಸಿ ಇಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಅರ್ಜೆಂಟಿಗೆ ನನಗೆ ನೆನಪೇ ಆಗಲ್ಲ ವಾಶ್ ಮಾಡಬೇಕು ಅಂತೇಳಿ. ಫಸ್ಟೇ ವಾಶ್ ಮಾಡಿ ಇಟ್ಬಿಟ್ರೆ ನೆನಪಾಗ್ಬಿಡುತ್ತೆ ವಾಶ್ ಮಾಡಿದ್ದೀನಲ್ಲ ಅಂತ ಹೇಳಿ. ಮತ್ತೆ ಇನ್ನೊಂದು ಸರಿ ಏನು ವಾಶ್ ಮಾಡೋಕ್ಕೆ ಹೋಗಲ್ಲ. ಹೀಗೆ ನೀಟಾಗಿ ಒರೆಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ.
ಫ್ರೂಟ್ಸ್ನೆಲ್ಲ ಜೋಡಿಸಿಟ್ಟೆ. ಈಗ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಮಾತಾಡೋಣ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿದ್ರೆ ಇದೊಂದು ಬೆಸ್ಟ್ ಮೆಥಡು ನೀವು ವೆಯ್ಟ್ ಲಾಸ್ನ ಮಾಡೋಕ್ಕೆ. ನಾನು ಸ್ಟಾರ್ಟ್ ಮಾಡಿದ್ದು ಜನ್ವರಿ ಮಾರ್ಚ್ ತನಕ ಮಾಡಿದ್ದೆ. ಮಾರ್ಚ್ ಮೇಲೆ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೇಗೆ ಸ್ಟಾರ್ಟ್ ಮಾಡಬೇಕು, ಇದರಲ್ಲಿ ಹೇಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರೆ, ನೀವು ದಿನದಲ್ಲಿ 8 ಗಂಟೆ ಊಟನ ತಗೋಬೇಕಾಗತ್ತೆ. ಇನ್ನು ಉಳಿದಿರೋಂಥ 16 ಗಂಟೆ ಊಟನ ಸ್ಕಿಪ್ ಮಾಡಬೇಕಾಗತ್ತೆ. 8 ಗಂಟೆ ನೀವೇನು ಫುಡ್ ತಿಂತೀರಲ್ಲ ಅದರಲ್ಲಿ ನೀವು ಸ್ವಲ್ಪ ಕಂಟ್ರೋಲ್ನ ಮಾಡಬೇಕು. ಅಂದರೆ ಆಯಿಲ್ ಫುಡ್ಡು, ಶುಗರ್ ಫುಡ್ಡು ಆ ಥರದನ್ನೆಲ್ಲ ಕಂಪ್ಲೀಟಾಗಿ ಬಿಟ್ಬಿಡಬೇಕು ಅಂತ ಏನಲ್ಲ, ಕಂಟ್ರೋಲ್ ಮಾಡಬೇಕಾಗತ್ತೆ. ಬೇರೆ ಡಯಟಲ್ಲೆಲ್ಲ ನೀವು ಕಂಪ್ಲೀಟಾಗಿ ಬಿಟ್ಬಿಡಬೇಕು. ಬಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಆ ಥರ ಅಲ್ಲ. ನಮ್ಮ ದೇಹದಲ್ಲಿ ಏನು ಶೇಖರಣೆ ಆಗಿರುತ್ತಲ್ವ, ಅಂದರೆ ಕೊಬ್ಬು, ಅದು ನೀವು ಈಗ ಉಪವಾಸ ಇರ್ತೀರಲ್ಲ ಆ ಟೈಮಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಎನರ್ಜಿನ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ನಮ್ಮ ದೇಹ ಯೂಸ್ ಮಾಡ್ಕೊಳ್ಳುತ್ತೆ. ಆವಾಗ ನಮ್ಮ ಬಾಡಿಲಿರುವಂಥ ಫ್ಯಾಟ್ ಏನಿದೆ ಅದು ಕರಗುತ್ತೆ. ಆವಾಗ ನಾವು ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀವಿ. ಇದನ್ನು ನೀವು ಕರೆಕ್ಟಾಗಿ ಒಂದು 12 ಡೇಸ್ ಫಾಲೋ ಮಾಡಿ ನೋಡಿ, 1 kg 2 kg ಅಷ್ಟು ನೀವು ಸಣ್ಣ ಆಗ್ತೀರಾ ಡೆಫಿನೆಟಾಗಿ. ಹೇಗೆ ಇದನ್ನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಸಂಜೆ ಊಟನ ಒಂದು 6 ಗಂಟೆಗೆ ಮುಗಿಸ್ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಒಂದು 10 ಗಂಟೆ 11 ಗಂಟೆಗೆ ತಿಂಡಿನ ತಿನ್ನಬೇಕಾಗತ್ತೆ. ತಿಂಡಿಲೂ ಅಷ್ಟೇ ಜಾಸ್ತಿ ಪ್ರೋಟೀನ್ ಇರೋ ಥರ ನೋಡ್ಕೊಳ್ಳಿ. ಪ್ರೋಟೀನ್ ಅಂತ ಹೇಳಿದ್ರೆ ಏನು ಗೊತ್ತಾ, ಎಗ್ಗು, ಮತ್ತು ಚಿಕನಲ್ಲಿ ಬ್ರೆಸ್ಟು, ಮತ್ತು ಪನ್ನೀರು, ಮೊಸರು, ಯೋಗರ್ಟು, ಆಮೇಲೆ ಹಾಲಲ್ಲಿ ಅಷ್ಟೊಂದು ಪ್ರೋಟೀನ್ ಇರಲ್ಲ, ಅದರಲ್ಲೂ ಫ್ಯಾಟ್ ಇರುತ್ತೆ, ಬಟ್ ಹಾಲಲ್ಲೂ ಪ್ರೋಟೀನ್ಸ್ ಇರುತ್ತೆ. ಮತ್ತು ಶೇಂಗಾ ಮತ್ತು ಮೊಳಕೆ ಕಟ್ಟಿರುವಂಥ ಕಾಳುಗಳು, ಇದರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ಇದನ್ನು ನೀವು ಹೆಚ್ಚಾಗಿ ಇಂಟೇಕ್ ಮಾಡಬೇಕಾಗತ್ತೆ. ಮತ್ತು ಪೂರ್ತಿಯಾಗಿ ಬಿಡಲೇಬೇಕು ಅನ್ನೋದಾದರೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿರ್ತೀವಲ್ಲ ಅದು, ಮತ್ತು ಶುಗರ್ ಐಟಮ್ಸು, ಟೀ ಕಾಫಿ ಎಲ್ಲ ನೀವು ವೀಕ್ಲಿ ಒನ್ಸ್ ತೊಗೋಬೋದು, ಬಿಟ್ಟೇ ಬಿಡಬೇಕಂತ ಏನಿಲ್ಲ. ವೀಕ್ಲಿ ಒನ್ಸು ನೀವು ಟೀ ಕಾಫಿನೆಲ್ಲ ತೊಗೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ಇದರಲ್ಲಿ. ಮತ್ತು ಹಾಗೆ ನೀವು ಕ್ಯಾಲೋರೀಸ್ನು ಬರ್ನ್ ಮಾಡಬೇಕಾಗತ್ತೆ. ನಾನು ಕ್ಯಾಲೋರಿ ಬರ್ನ್ ಮಾಡೋಕ್ಕೆ ಏನು ಮಾಡ್ತಿದ್ದೆ ಅಂದರೆ, ಬೆಳಗ್ಗೆ ಒಂದು 5,000 ಸ್ಟೆಪ್ಪು, ಸಂಜೆ ಒಂದು 5,000 ಸ್ಟೆಪ್ನ ನಡೀತಿದ್ದೆ. ತುಂಬ ಚೆನ್ನಾಗಿ ನನಗೆ ರಿಸಲ್ಟ್ ಬಂದಿತ್ತು. ಅಂದರೆ ನಾನೊಂದು 10 kg loss ಮಾಡಿದ್ದೆ. ಬಟ್ ಈಗ ಪ್ರೆಗ್ನೆಂಟ್ ಇರೋದ್ರಿಂದ ನನಗೆ ವೆಯ್ಟ್ ಲಾಸ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆದ್ರೂ ನಾನು ಮೇಂಟೈನ್ ಮಾಡ್ತೀನಿ. ಅಂದರೆ ಹೆಂಗೆ ಫುಡ್ ತೊಗೋಬೇಕು, ಡೀಪ್ ಫ್ರೈಡೆಲ್ಲ ನಾನು ದಿನ ತಿನ್ನೋಕೆ ಹೋಗಲ್ಲ, ವೀಕ್ಲಿ ಒನ್ಸ್ ಆ ಥರ ತೊಗೊತೀನಿ. ಸ್ವೀಟು ಅಷ್ಟೇ, ನಾನು ದಿನ ತಿನ್ನೋಕೆ ಹೋಗಲ್ಲ. ಶುಗರಲ್ಲಿ ಮಾಡಿರೋದು ಕಂಪ್ಲೀಟ್ ಅಂದರೆ ನಾನು ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ಏನಾದರೂ ತಿಂಗಳಲ್ಲಿ ಒಂದು ಸರಿ ಎರಡು ಸರಿ ಆ ರೀತಿ ತಿಂತೀನಿ ಅಷ್ಟೇ. ಕಂಪ್ಲೀಟಾಗಿ ಫುಲ್ಲು ತಿನ್ನೋದು ಆ ಥರ ಎಲ್ಲ ಮಾಡೋದೇ ಇಲ್ಲ ಈಗಲೂ ಅಷ್ಟೇ. ಯಾಕಂತ ಹೇಳಿದ್ರೆ ನೆಕ್ಸ್ಟು ನಮಗೆ ಹೊಟ್ಟೆ ಕರಗ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಈಗಿಂದನೇ ನಾವು ತುಂಬ ಕಂಟ್ರೋಲ್ ಮಾಡಿಕೊಂಡು ಡಯಟನ್ನು ಬ್ಯಾಲೆನ್ಸ್ ಮಾಡ್ತಾಯಿದ್ರೆ ನಮಗೆ ಯೂಸ್ ಆಗುತ್ತೆ. ಬಟ್ ನನಗೆ ತುಂಬ ಕಷ್ಟ ಅಂತ ಏನೂ ಅನಿಸಲ್ಲ. ಯಾಕಂತ ಹೇಳಿದ್ರೆ ನಾನು ಫಸ್ಟಿಂದ ಉಪವಾಸ ಮಾಡಿ ಡಯಟ್ ಮಾಡಿ ಅಭ್ಯಾಸ ಇರೋದ್ರಿಂದ ನನಗೀಗ ಬೆಳಗ್ಗೆ ತಿಂಡಿ 10-11 ಗಂಟೆ ಆದರೂ ನನಗೆ ಹಶುವೇ ಆಗಲ್ಲ. ಒಂದು ಲೋಟ ಶೇಕ್ ಕುಡ್ಕೊಂಡು, ಅಂದರೆ banana shake, milk shake, oats ಆ ಥರ ತಿನ್ಕೊಂಡು ನಾನು ಇದ್ಬಿಡ್ತೀನಿ, ನನಗೆ ಹಸುವೇನಾಗಲ್ಲ. ಅಂದರೆ ನಿಮಗೆ ಅದು ಪ್ರಾಕ್ಟೀಸ್ ಆದಂಗೆ, ನೀವು ಫಸ್ಟಿಂದನೂ ಹೇಗೆ ಮಾಡ್ತಿರ್ತೀರ ಅದೇ ಥರ. ಈಗಲೂ ಅಷ್ಟೇ, ನಾನು ತುಂಬ ದಪ್ಪ ಏನಾಗಿಲ್ಲ. ಫಸ್ಟು ಪ್ರೆಗ್ನೆನ್ಸಿಲಿ ನಾನು 100 ತನಕ ಬಂದಿದ್ದೆ. ಈಗ ನಾನು ಇನ್ನೂ 70ಲೇ ಇದ್ದೀನಿ. ಅಂದರೆ ಫಸ್ಟ್ 70 ಇದ್ದೆ, 70ಯಿಂದ ನಾನು 60ಗೆ ಕಮ್ಮಿ ಮಾಡಿದ್ದೆ ವೆಯ್ಟನ್ನ, ಫುಲ್ಲು 60 ತನಕ ಬಂದಿದ್ದೆ. ಈಗ ಯಾಕಂತ ಹೇಳಿದ್ರೆ ಈಗ ಮತ್ತೆ ವೆಯ್ಟ್ ಜಾಸ್ತಿ ಆಗುತ್ತಲ್ವಾ, ಇನ್ನು ಪಾಪುದು ವೆಯ್ಟ್ ಸೇರಿ ನಾನೀಗ 70 ಇದ್ದೀನಿ. ಬಟ್ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಈ ಟೈಮಲ್ಲಿ ಒಂದು 85 ಇದ್ದೇನೋ, ಅಷ್ಟು ದಪ್ಪ ಇದ್ದೆ, ಸಿಕ್ಕಾಪಟ್ಟೆ ದಪ್ಪ ಇದ್ದೆ. ಮತ್ತು ನಾನು ಶುಗರ್ ತಿಂತಾಯಿದ್ದೆ ತುಂಬ, ಇಲ್ಲೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು, ಇಲ್ಲೆಲ್ಲ ಬ್ಲಾಕ್ ಆಗಿ, ಇಲ್ಲೆಲ್ಲ ಬ್ಲಾಕ್ ಆಗಿ ನಾನು ಇಷ್ಟು ನಿಜವಾಗ್ಲೂ ನಾನು ಇಷ್ಟು ವೈಟ್ ಇರಲಿಲ್ಲ, ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದೆ ಫಸ್ಟ್ ಪ್ರೆಗ್ನೆನ್ಸಿಲಿ. ಈ ಪ್ರೆಗ್ನೆನ್ಸಿಲಿ ನಾನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ, ಸ್ಕಿನ್ನೂ ಅಷ್ಟೇ, ವೆಯ್ಟು ಅಷ್ಟೇ, ಮತ್ತು ಫುಡ್ಡೂ ಅಷ್ಟೇ. ನಾವು ಫುಡ್ಡನ್ನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ನಮ್ಮ ಫೇಸು ಅಷ್ಟೇ ಹಾಗೆ ಕಾಣುತ್ತೆ. ನಂಗೆ ಇಲ್ಲೆಲ್ಲ ರಿಂಕಲ್ಸ್ ಬಂದಿತ್ತು, ಇಲ್ಲೆಲ್ಲ ಡಾರ್ಕ್ ಸರ್ಕಲ್ ಬಂದಿತ್ತು. ನೀವು ನೋಡ್ತಿರ್ಬೋದು, ನನಗೀಗ ರಿಂಕಲ್ಸು ಇಲ್ಲ, ಡಾರ್ಕ್ ಸರ್ಕಲ್ ಏನೂ ಇಲ್ಲ. ಇನ್ನು ಪಾಪು ಆದಮೇಲೆ ಏನೋ ಗೊತ್ತಿಲ್ಲ, ಅಂದರೆ ನೈಟ್ ನಿದ್ದೆ ಬಿಡ್ತೀವಲ್ಲ, ಅದರಿಂದ ಡಾರ್ಕ್ ಸರ್ಕಲ್ ಬಂದೇ ಬರುತ್ತೆ, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ಒಂದು ಒಳ್ಳೆ ಫುಡ್ಡು ರೊಟೀನ ಸ್ಟಾರ್ಟ್ ಮಾಡ್ದ್ರಿಂದ ಇದೆಲ್ಲ ನನಗೆ ಯಾವುದೇ ಥರ ಆಗ್ತಾಯಿಲ್ಲ. ಬಟ್ ಏನು ಅಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಒಂದಿನ ಮಾಡೋದು, 2 ದಿನ ಮಾಡೋದು, ಆ ಥರ ಮಾಡಬಾರ್ದು. ನೀಟಾಗಿ ನೀವು ಒಂದು ತಿಂಗಳು ಫಾಲೋ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆಫ್ಟರ್ ಡೆಲಿವರಿ ಇದೆಯಲ್ಲ, ಅದು ತುಂಬ ಕಷ್ಟ ಅಂತ ಹೇಳಿದ್ರೆ ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ. ಅಕಸ್ಮಾತ್ ನೀವು ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಾ ಅಂತಂದರೆ ನಿಮಗೆ ಸಪ್ರೇಟಾಗಿ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಬರೀ ಓಟ್ಸು ಅದು ಇಲ್ಲದೆ ಎಲ್ಲ ನೀವು ಮಾಡಿದ್ನ ಅವ್ರು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲೇ ನೀವು ಪಾರ್ಟಿಷನ್ ಮಾಡಬೇಕಾಗತ್ತೆ. ಕಾರ್ಬ್ಸು, ಪ್ರೋಟೀನು, ಫೈಬರು ಅಂತ ಹೇಳಿ ಪಾರ್ಟ್ಸ್ ಮಾಡಿಬಿಟ್ಟು ಅದನ್ನು ತಿನ್ನಬೇಕಾಗುತ್ತೆ. ಅಂದರೆ ಸ್ವಲ್ಪ ನೀವು ಬೆಳಗ್ಗೆ ಬೇಗ ಎತ್ತು ಅಂದರೆ ನಿಮ್ಗೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ. ಒಂದು 5 ಗಂಟೆಗೆ ಎತ್ತು ಅಂದರೆ ತಿಂಡಿ ಕೆಲಸ ಎಲ್ಲ ನಿಮ್ಗೆ 7 ಗಂಟೆ ಅಷ್ಟೊತ್ತಿಗೆ ಮುಗ್ದೋಗ್ಬಿಡುತ್ತೆ. ಇನ್ನು ವ್ಯಾಯಾಮ ಎಲ್ಲ ನೀವು ಸ್ಟಾರ್ಟ್ ಮಾಡ್ಕೊಬೋದು. ಪಾಪು ಏನು ಅಷ್ಟು ಬೇಗ ಏಳಲ್ಲ, ಅಷ್ಟು ಬೇಗ ನೀವು ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಬೋದು. ನೀವು ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ಬೋದು. ನಾನು ತೊಗೊಂಡಂಥ ಕೆಲವೊಂದು ಟಿಪ್ಸ್ ಅಂದರೆ ಅದೇ, ಫಸ್ಟು ಬೆಳಗ್ಗೆ ಎದ್ದು 5000 ಸ್ಟೆಪ್ಪನ್ನು ನಡೀತಾ ಇದ್ದೆ. ಆಮೇಲೆ ಜೀರಾ ವಾಟರು, ಲೆಮನ್ ವಾಟರ್ ಎಲ್ಲ ಕುಡಿದ್ರೆ ಸಣ್ಣ ಆಗಲ್ಲ. ಮತ್ತೊಂದಂದರೆ ಜೀರಾ ವಾಟರ್ ಕುಡಿದ್ರೂ ಸಣ್ಣ ಆಗಲ್ಲ. ಬಟ್ ಅದು ನಮ್ಮ ದೇಹದಲ್ಲಿ ನಾವು ತೂಕ ಇಳಿಸೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ ಅಷ್ಟೇ. ಬಟ್ ಅದರಲ್ಲಿ ಸಣ್ಣ ಆಗಲ್ಲ, ಹೆಲ್ಪ್ ಮಾಡುತ್ತೆ ನಮಗೆ. ಡೈಜೆಷನ್ ಲೇಟ್ ಆಗುತ್ತೆ, ಅವಾಗ ಹಸುವಾಗೋದು ಕಮ್ಮಿ ಆಗುತ್ತೆ, ನಾವು ಊಟ ಮಾಡೋದು ಕಮ್ಮಿ ಆಗುತ್ತೆ ಅಷ್ಟೇ. ಮತ್ತು ಊಟದಲ್ಲಿ ಜಾಸ್ತಿ ನಾರು ಪದಾರ್ಥ ಅಂದರೆ ಫೈಬರ್ ಐಟಮ್ಸು, ತರಕಾರಿಗಳು, ಸೊಪ್ಪುಗಳು, ಮತ್ತು ಶುಂಠಿ, ಮೆಂತ್ಯ ಅದನ್ನೆಲ್ಲ ಜಾಸ್ತಿ ತೊಗೋಬೇಕಾಗತ್ತೆ. ಬೆಳ್ಳುಳ್ಳಿ ತುಂಬ ಒಳ್ಳೆಯದು ನಮಗೆ ಹಸುವನ್ನ ಕಂಟ್ರೋಲ್ ಮಾಡೋಕ್ಕೆ. ಇದಿಷ್ಟನ್ನ ನೀವು ತಗೊಂತು ಅಂತ ಹೇಳಿದ್ರೆ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಮತ್ತು ಜಾಸ್ತಿ ವಾಲ್ಯೂಮ್ ಇರೋ ಫುಡ್ಡು, ತುಂಬ ಕ್ಯಾಲೋರಿ ಕಮ್ಮಿ ಇರೋ ಫುಡ್ಡು ಅಂದರೆ ವಾಟರ್ ಮೆಲನು, ಪಪ್ಪಾಯ, ಸೌತೆಕಾಯಿ, ಇದು ಮೂರಲ್ಲಿ ಜಾಸ್ತಿ ವಾಲ್ಯೂಮ್ ಇರುತ್ತೆ. ಅಂದರೆ ಇದನ್ನು ತಿಂತಿದ್ದಂಗೆ ಹೊಟ್ಟೆ ಫುಲ್ ಆಗುತ್ತೆ. ಬಟ್ ಇದ್ರಲ್ಲಿ ಕ್ಯಾಲೋರಿ ತುಂಬ ಕಮ್ಮಿ. ನೀವು ಒಂದು 2 kg ಆಗೋಷ್ಟು ತಿಂದ್ರೂ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ, ಕ್ಯಾಲೋರಿ ತುಂಬ ಕಮ್ಮಿ. ನೀವು ಕ್ಯಾಲೋರಿ ವೆಯ್ಟ್ ಮಾಡಬೇಕು, ಕ್ಯಾಲೋರಿನ ತೂಕ ಮಾಡಿ ತಿನ್ನಬೇಕು ಅನ್ನೋದೆಲ್ಲ ಸುಮ್ಮನೆ ಸುಳ್ಳು. ಜಿಮ್ಮಿಗೆ ಹೋದರೆ ಮಾತ್ರ ಸಣ್ಣ ಆಗ್ತಾರೆ, ಅದೆಲ್ಲ ಶುದ್ಧ ಸುಳ್ಳು. ನೀವು ಇಷ್ಟನ್ನು ಫಾಲೋ ಮಾಡಿಬಿಟ್ಟು ಅಂತ ಹೇಳಿದ್ರೆ ನಿಮಗೆ ಮನೇಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನೀವು ವೆಯ್ಟ್ ಲಾಸ್ ಮಾಡೋಕ್ಕೆ ಜಿಮ್ಮಿಗೆ ಹೋಗೋದು ಅದೆಲ್ಲ ಏನೂ ಮಾಡೋದು ಬೇಡ. ನಾವು ಮಗುನೆಲ್ಲ ಇಟ್ಕೊಂಡು ಹೆಂಗೆ ಜಿಮ್ಮಿಗೆ ಹೋಗೋಕ್ಕಾಗುತ್ತೆ? ನಾನಂತೂ ಜಿಮ್ಮು ಗಿಮ್ಮು ಏನೂ ಹೋಗಿಲ್ಲ. ಬಟ್ ಇಷ್ಟನ್ನು ನಾನು ಮಾಡ್ತಿದ್ದೆ, ಕರೆಕ್ಟಾಗಿ ಫಾಲೋ ಮಾಡ್ತಾಯಿದ್ದೆ, ಯಾವುದನ್ನು ಮಿಸ್ ಮಾಡ್ತಾಯಿರಲಿಲ್ಲ. ಈ ಥರ ವಾಕಿಂಗ್ ಮಾಡೋದು, ವ್ಯಾಯಾಮ ಮಾಡೋದು, ನನಗಿರೋ ಟೈಮಲ್ಲೇ ನನ್ನ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೆ. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಇದಿಷ್ಟು ಟಿಪ್ಸ್ನ ಫಾಲೋ ಮಾಡಿ, ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತೊಂದು ಏನು ಅಂತ ಹೇಳಿದ್ರೆ, ಒಂದೇ ಸರಿ ಸಣ್ಣ ಆಗಬೇಕು ಅಂತ ಯಾವುದ್ಯಾವುದೋ ಶೇಕ್ ಕುಡಿಯೋದು, ಬರೀ ವಾಟರ್ ಡಯಟ್ ಅಂತ ಮಾಡ್ತಾರಲ್ಲ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ನಿಮ್ಮ ದೇಹ ಶಕ್ತಿ ತುಂಬ ಕಮ್ಮಿ ಆಗುತ್ತೆ. ನಮಗೆ ಲೇಡೀಸ್ಗೆ ಕ್ಯಾಲ್ಶಿಯಂ ತುಂಬ ಮುಖ್ಯ. ಅದು ಡೆಲಿವರಿ ಆದಮೇಲೆ, ಪ್ರೆಗ್ನೆಂಟ್ ಆದಮೇಲೆ ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ನೀವು ಜಾಸ್ತಿ ಶೇಕ್ ಕುಡಿಯೋದು, ಊಟ ಬಿಡೋದು, ಪ್ರೋಟೀನ್ ಕಮ್ಮಿ ಮಾಡೋದು, ಕ್ಯಾಲ್ಶಿಯಂ ಕಮ್ಮಿ ಮಾಡೋದು, ಆ ಥರ ಏನು ಮಾಡಬೇಡಿ. ಮತ್ತು ಅನ್ನ ತಿನ್ನೋದು ಬಿಡೋದು, ಅನ್ನ ಇದೆಯಲ್ಲ, ಅನ್ನ ಮತ್ತೊಂದಂದರೆ ಯಾವುದೇ ವಸ್ತುವಿಂದ ನೀವು ವೆಯ್ಟ್ ಗೇನ್ ಆಗಲ್ಲ. ಎಷ್ಟು ತಿಂತೀರ ಅನ್ನೋದ್ರ ಮೇಲೆ
ಡಿಪೆಂಡ್ ಆಗುತ್ತೆ. ಯಾಕಂದರೆ ಯಾವ್ದು ತಿಂದರೂ ದಪ್ಪ ಆಗಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಆಯಿಲ್ ಫ್ರೈಡು ಅಷ್ಟೇ, ನೀವು ಒಂದು ಬಜ್ಜಿ ತಿಂದ ಕೂಡಲೇ ದಪ್ಪ ಆಗಲ್ಲ. ಅದೇ ಎರಡು ತಿಂತೀನಿ ಅಂತ ಹೇಳಿದ್ರೆ ಅದು ಎಫೆಕ್ಟ್ ಆಗುತ್ತೆ. ಒಂದು ಜಿಲೇಬಿ ತಿಂದರೆ ದಪ್ಪ ಆಗಲ್ಲ, ಅದೇ ಎರಡು ತಿಂತೀನಿ ಅಂದರೆ ಎಫೆಕ್ಟ್ ಆಗುತ್ತೆ ಅಷ್ಟೇ. ತಿನ್ನಲೇಬಾರ್ದು ಅನ್ನೋದು ಏನೂ ಇಲ್ಲ, ಬಟ್ಟು ಎಷ್ಟು ಲಿಮಿಟಲ್ಲಿ ತಿಂತೀವೋ ಅಷ್ಟು ಒಳ್ಳೆಯದು. ಚಪಾತಿ ತಿನ್ನಿ ಅಂತಾರೆ, ಚಪಾತಿ ತಿಂದರೆ ದಪ್ಪ ಆಗಲ್ಲ. ನೀವು ಹಾಗಂತ ಬೆಳಗ್ಗೆ 10 ಚಪಾತಿ, ಮಧ್ಯಾಹ್ನ 10 ಚಪಾತಿ, ರಾತ್ರಿ 10 ಚಪಾತಿ ತಿಂದರೆ ಡೆಫಿನೆಟ್ಲಾಗಿ ದಪ್ಪ ಆಗ್ತೀರ, ಸಣ್ಣ ಏನಾಗಲ್ಲ. ಅಂದರೆ ಸ್ವಲ್ಪ ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಸಿವು ಲೇಟಾಗಿ ಆಗುತ್ತೆ, ಅನ್ನ ಬೇಗ ಡೈಜೆಷನ್ ಆಗುತ್ತೆ ಅಂತ ಅಷ್ಟೇ. ಇದಿಷ್ಟೇ ಡಿಫ್ರೆನ್ಸು. ಮತ್ತು ನೀವು ಅನ್ನ ತಿನ್ನಬಾರ್ದು ಆ ಥರ ಅದೆಲ್ಲ ತುಂಬ ಸುಳ್ಳು. ಮತ್ತು ಕೆಲವರೆಲ್ಲ ಹೇಳ್ತಾರೆ, ಡಯಟ್ ಮಾಡೋರನ್ನ ನೋಡಿಬಿಟ್ರೆ ನಗಾಡ್ಬಿಡ್ತಾರೆ, ಅಯ್ಯೋ ಡಯಟ್ ಅಂತೆ, ಅದು ತಿನ್ನಲ್ವಂತೆ, ಊಟ ಬಿಡ್ತಾರೆ ಅಂತ. ಏನೂ ಇಲ್ಲ, ಮೂರೊತ್ತು ನೀವು ಊಟ ಮಾಡಿಕೊಂಡು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡ್ಬೋದು. ಬೆಳಗ್ಗೆ ತಿಂಡಿ 11 ಗಂಟೆಗೆ ತಿನ್ನಿ, ಮಧ್ಯಾಹ್ನ ಊಟ 2 ಗಂಟೆಗೆ ತಿನ್ನಿ, ಸಂಜೆ ಊಟನ 6 ಗಂಟೆ 7 ಗಂಟೆ ಒಳಗೆ ಮುಗಿಸ್ಬಿಡಿ. ಇಷ್ಟೇ ನಿಮ್ಮದು, ಬೇರೇನಿಲ್ಲ. ಚೆನ್ನಾಗಿ ದಿನಕ್ಕೆ ಒಂದು 4 ಲೀಟ್ರ್ ಆಗೋಷ್ಟು ನೀರು ಕುಡೀರಿ, ತುಂಬ ಆ್ಯಕ್ಟಿವ್ ಆಗಿರ್ತೀರ. ತುಂಬ ಈಸಿಯಾಗಿ ನೀವು ವೆಯ್ಟ್ ಲಾಸ್ನ ಮಾಡ್ಬೋದು ಇದರಲ್ಲಿ. ಒಂದ್ಸರಿ ಈ ಥರ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಇದರಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಇದರಲ್ಲೇ ವೆಯ್ಟ್ ಲಾಸ್ನ ಮಾಡಿದ್ದು, ನಂಗೆ ಇದರಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಯಿತು. ಇನ್ನು ನಾನು ಈಗ ಬೆಳಗ್ಗೆದು ತಿಂಡಿ ತೋರಿಸಿದ್ನಲ್ಲ, ಬೆಳಗ್ಗೆ ನಾನು ಇಷ್ಟು ತೊಗೊಂಡಿದ್ದೆ ಶಾವಿಗೆ ಉಪ್ಪಿಟ್ಟು ಮತ್ತು ಒಂದು ಲೋಟ ಆಗೋಷ್ಟು ಬಾಳೆಹಣ್ಣಿನ ಮಿಲ್ಕ್ ಶೇಕ್ ತೊಗೊಂಡಿದ್ದೆ. ಈಗ ಫ್ರೂಟ್ಸ್ ಎಲ್ಲ ತಂದಿದ್ದೀನಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಈಗ ಮಧ್ಯದಲ್ಲಿ ತಿಂತೀನಿ. ಅಂದರೆ ನಾನು ಈಗ ತಿಂತೀನಿ, ಅಂದರೆ ಪ್ರೆಗ್ನೆಂಟ್ ಇರೋದ್ರಿಂದ ನಾನು ತಿಂತೀನಿ. ನೀವು ತಿಂದರೂ ತಿನ್ಬೋದು, ಬಿಟ್ಟರು ಬಿಡ್ಬೋದು, ಏನು ಅಂದರೆ ಏನು ಇದಿಲ್ಲ, ಡಿಫ್ರೆನ್ಸ್ ಇಲ್ಲ. ಬಟ್ ತಿಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಫ್ರೂಟ್ಸಲ್ಲಿ ಏನು ಜಾಸ್ತಿ ಇದಿರಲ್ಲ, ನಾನು ಈಗ ತಿನ್ಬೋದು. ಇನ್ನು ಮಧ್ಯಾಹ್ನಕ್ಕೆ ನಾನು ಏನು ಮಾಡ್ಕೊತೀನಿ ಅಂತ ಹೇಳಿ ನಿಮ್ಮ ಜೊತೆ ತೋರಿಸ್ತೀನಿ. ನೀವು ಇದೇ ಥರ ಫುಡ್ ರೊಟೀನ ಫಾಲೋ ಮಾಡಬೇಕು. ನಾನು ಮಾಡಿದ್ನೇ ಮಾಡಬೇಕು ಅಂತ ಇಲ್ಲ, ನಾನು ತೋರಿಸ್ಕೊಡ್ತೀನಿ. ಆ ರೀತಿ ಮಾಡಿ, ಅಂದರೆ ಆ ರೀತಿ ಬೌಲ್ ಇರೋಂಗೆ ಸೆಟ್ ಮಾಡ್ಕೊಳ್ಳಿ.
ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಈ ಇಷ್ಟು ಎಣ್ಣೆಲೇ ನಿಮಗೆ ಒಂದು 200 ಗ್ರಾಮ್ ಆಗೋಷ್ಟಾದ್ರು ಕ್ಯಾಲೋರಿ ಇರುತ್ತೆ. ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಬಿಟ್ಟು ಕರ್ಬೇವು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಾವು ಕೋಸು ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು, ಯಾಕಂದರೆ ಅದು ಎಣ್ಣೆಲಿ ಫ್ರೈ ಆದ್ರೇ ಚೆನ್ನಾಗಿರುತ್ತೆ. ಬಟ್ ನಾವಿಲ್ಲಿ ಲೋ ಕ್ಯಾಲೋರಿ ಫುಡ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆನ ಕಮ್ಮಿನೇ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ಟೊಮೊಟೊ ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಟೊಮೊಟೊ ಈರುಳ್ಳಿನ ಹಾಕೋದ್ರಿಂದ ಟೊಮೊಟೊದಲ್ಲಿ ವಾಲ್ಯೂಮ್ ಜಾಸ್ತಿ ಇರುತ್ತೆ, ಕ್ಯಾಲೋರಿ ಕಮ್ಮಿ ಇರುತ್ತೆ. ಟೊಮೊಟೊನೂ ಅಷ್ಟೇ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಟೊಮೊಟೊನ ಜಾಸ್ತಿ ಹಾಕ್ಕೊಳ್ಳಿ ಏನು ಪಲ್ಯ ಮಾಡಬೇಕಾದ್ರೂ. ಇನ್ನು ಹೆಚ್ಚಿ ತೊಳೆದಿಟ್ಟಿರೋಂಥ ಕ್ಯಾಬೇಜ್ನ ಹಾಕ್ಕೊತಾ ಇದ್ದೀನಿ. ಕ್ಯಾಬೇಜು ಅಷ್ಟೇ ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ಮತ್ತು ನೀವು ಏನಾದರೂ ರಸಮ್ಮು ಸಾಂಬಾರು ಏನಾದ್ರು ಮಾಡ್ಕೊಂಡಾಗ ಕ್ಯಾಬೇಜ್ ಪಲ್ಯ ಇತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಇದಕ್ಕಿಲ್ಲಿ 1 ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡು ತಿರ್ಸ್ಕೊತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಬೇಕು. ತಿರ್ಸ್ಕೊಂಡು ಆದಮೇಲೆ ನಾನಿಲ್ಲಿ ಸಾಂಬಾರು ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡರು, ಹೊರಗಿಂದ ತಂದಿದ್ದಲ್ಲ. ಒಂದು 2 ಚಮಚ ಆಗೋಷ್ಟು ಸೇರಿಸ್ಕೊಬೇಕು. ಇದಂತೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಪಲ್ಯಗೆ. ನಾನು ಇದನ್ನು ಪಲ್ಯ, ರಸಮು, ಸಾಂಬಾರು ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ನಾನ್ ವೆಜ್ ಸಾಂಬಾರಿಗೂ ನೀವು ಇದನ್ನ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಸಾಂಬಾರು ಪೌಡ್ರು ಬೇಕು ಅಂತ ಹೇಳಿದ್ರೆ
ನಮ್ಮ ತಾನ್ಯ ಹೋಮ್ ಫುಡ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ತಾನ್ಯ ಹೋಮ್ ಫುಡ್ಸ್ದೇ ಸಾಂಬಾರು ಪೌಡರು. ಇದನ್ನು ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡಬೇಕಾಗತ್ತೆ. ನೀವು ಇದಕ್ಕೆ ಬೇಕಾದರೆ ಕಾಬೂಲ್ ಕಡಲೆನೂ ಸೇರಿಸ್ಕೊಬೋದು, ಸಾಂಬಾರು ಕಡಲೆನೂ ಸೇರಿಸ್ಕೊಬೋದು, ಹೆಸರು ಕಾಳನ್ನು ಸೇರಿಸ್ಕೊಬೋದು. ಆವಾಗ ಅದರದ್ದು ಪ್ರೋಟೀನ್ ಇನ್ನೂ ಜಾಸ್ತಿ ಆಗುತ್ತೆ. ನೆಕ್ಸ್ಟು ನಾನು ಪ್ರೋಟೀನ್ಗೋಸ್ಕರ ಅಂತ ಹೇಳಿ 4 ಮೊಟ್ಟೆನ ಬೇಯಿಸ್ತಾ ಇದ್ದೀನಿ. ನನಗೆ 2, ನನ್ನ ಮಗಳಿಗೆ 2 ಅಂತ ಹೇಳಿ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಒಂದು 15 ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಯಿಸಿದ್ರಾಯಿತು. ಬಟ್ ಅದೇನು ಅಂತ ಹೇಳಿದ್ರೆ, ನಾನು 15 ಮಿನಿಟ್ಸ್ಗಿಂತ ಸ್ವಲ್ಪ ಕಮ್ಮಿ ಬೇಯಿಸಿದ್ದೆ ಅನಿಸುತ್ತೆ. ಚೂರು ಸಿಪ್ಪೆ ಹಾಗೆ ಎದ್ದು ಬರ್ತಾಯಿತ್ತು, ಬಟ್ ಪರವಾಗಿಲ್ಲ, ಚೆನ್ನಾಗಿ ಬೆಂದಿತ್ತು ಒಳಗೆಲ್ಲ. ಅದನ್ನು ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ನನಗೆ ಮೊಟ್ಟೆ ಬೇಯಿಸೋಕ್ಕಿಂತ ಈ ಬಿಡಿಸೋದಿದೆಯಲ್ಲ, ಇದೇ ತುಂಬ ಕಷ್ಟದ ಕೆಲಸ. ಅದಕ್ಕೋಸ್ಕರ ಯಾವಾಗಲೂ ಬೇಯ್ಸೋಕ್ಕೆ ಹೋಗಲ್ಲ, ಆಮ್ಲೆಟ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಮಗಳಿಗೆ ಬೇಯಿಸಿದ್ದು ಇಷ್ಟ ಆಗುತ್ತೆ ಅಂತ ಹೇಳಿ ಇವತ್ತು ಬೇಯಿಸ್ಕೊಂಡೆ. ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಕಿತ್ತೋದಂಗೆ ಆಗ್ಬಿಡ್ತು ಮೊಟ್ಟೆ. 4 ಮೊಟ್ಟೆ ಬೇಯಿಸಿದ್ನಲ್ಲ, ಅದರಲ್ಲಿ ಒಂದು ಮೊಟ್ಟೆನ ನನ್ನ ಮಗಳಿಗೆ ಕೊಟ್ಬಿಟ್ಟು ಇನ್ನು ಉಳಿದಿರೋ ಮೊಟ್ಟೆನ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಬೆಣ್ಣೆ ಬದಲು ತುಪ್ಪನೂ ಯೂಸ್ ಮಾಡ್ಬೋದು, ಆಯಿಲು ಯೂಸ್ ಮಾಡ್ಬೋದು. 1 ಸ್ಪೂನ್ ಆಗೋಷ್ಟು ಖಾರದ ಪುಡಿ, 1 ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, 1 ಸ್ಪೂನ್ ಆಗೋಷ್ಟು ಉಪ್ಪು. 1 ಸ್ಪೂನ್ ಬೇಡ, ಅರ್ಧ ಸ್ಪೂನ್ ಸಾಕು ಉಪ್ಪು. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪಿರುತ್ತಲ್ಲ ಅದು. ನೀವು ಇಲ್ಲಿ ಬೆಳ್ಳುಳ್ಳಿನೂ ಯೂಸ್ ಮಾಡ್ಬೋದು ಹೆಚ್ಚಿರೋದು. ನನಗೆ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ಹಾಕಿಲ್ಲ. ಅದನ್ನು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕೈ ಆಡಿಸ್ಬಿಟ್ಟು ಈಗ ಮೊಟ್ಟೆ ಏನು ಬಿಡಿಸಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ಒಂದು 10 ಮಿನಿಟ್ಸು ಹಾಗೆ ಹುರ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಬರೀ ಮೊಟ್ಟೆನ ಹಾಗೆ ತಿನ್ನೋಕ್ಕಿಂತ ಈ ಥರ ಮಾಡ್ಕೊತಿದ್ರೆ ಚೆನ್ನಾಗಿರುತ್ತೆ. ಒಂದು ಕಡೆ ರೈಸ್ ಮಾಡಿ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಮುದ್ದೆ ಮಾಡ್ಕೊಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮುದ್ದೆಲಿ ನಾನು ಅಷ್ಟೊಂದು ಪರ್ಫೆಕ್ಟ್ ಇಲ್ಲ, ಬಟ್ ಚೆನ್ನಾಗೇ ಮಾಡ್ತೀನಿ. ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗೇ ಕಲ್ತ್ಕೊಂಡಿದ್ದೀನಿ ಮುದ್ದೆ. ನೀವು ಈ ಥರ ರೈಸ್ ಬದಲು ಮುದ್ದೆ ತೊಗೊಳೋದ್ರಿಂದ ತುಂಬ ಹೊತ್ತು ನಿಮಗೆ ಹಸಿವಾಗಲ್ಲ. ಇದರಲ್ಲಿ ಒಳ್ಳೆ ಫೈಬರ್ ಕಂಟೆಂಟ್ ಇರುತ್ತೆ. ರೈಸ್ ನನ್ನ ಹಸ್ಬೆಂಡ್ಗಂತ ಮಾಡಿದ್ದೆ, ಮುದ್ದೆ ನನಗೆ ನನ್ನ ಮಗಳಿಗಂತ ಮಾಡಿದ್ದೆ. ತುಂಬ ಚೆನ್ನಾಗೇ ಬಂದಿತ್ತು ಮುದ್ದೆ. ಇನ್ನು ಈ ರೀತಿ ನಾನು ನನ್ನ ಮಧ್ಯಾಹ್ನದ ಊಟನ ಮಾಡ್ತೀನಿ ನೋಡಿ. ಮುದ್ದೆ ಮತ್ತು ರಸಮ್ ಮಾಡಿದ್ದೆ. ರಸಮ್ ರೆಸಿಪಿನ ತೋರಿಸಿಲ್ಲ. ರಸಮ್ ಜೊತೆಗೆ ಕ್ಯಾಬೇಜ್ ಪಲ್ಯ. ನೀವು ಇದೇ ಥರ ಯಾವ್ದಾದ್ರು 2 ರೀತಿ ಪಲ್ಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮತ್ತು ಪಲ್ಯ ಅಂದರೆ ತರಕಾರಿ ಜಾಸ್ತಿ ತಿಂದಂಗೆ ಆಗುತ್ತಲ್ಲ, ಅದಕ್ಕೋಸ್ಕರ. ಮತ್ತು 2 ಮೊಟ್ಟೆ ನೋಡಿ, ಈ ಥರ ಇರುತ್ತೆ ನನ್ನ ಪ್ಲೇಟು.
ನೋಡಿದ್ರಲ್ಲ, ಮಧ್ಯಾಹ್ನದ ಊಟ ಈ ರೀತಿ ಇರುತ್ತೆ. ನಾನು ಮುದ್ದೆ ಇಟ್ಕೊಂಡಿದ್ದೀನಿ. ನೀವು ಬೇಕಂತ ಹೇಳಿದ್ರೆ ಗೋಧಿ ಕಡುಬು, ಕಡುಬು, ರೈಸು ಏನು ಬೇಕಾದ್ರೂ ಇಟ್ಕೊಬೋದು. ಸ್ವಲ್ಪ ಇಟ್ಕೊಬೇಕು, ಪಲ್ಯಗಳನ್ನ ಜಾಸ್ತಿ ಇಟ್ಕೊಬೇಕು. ಸ್ವಲ್ಪ ಚಾಕ್ಲೇಟ್ ಆರ್ಡರ್ಸ್ ಇತ್ತು, ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಟೆ. ಈಗ ಸಂಜೆಗೆ ಯಾವ ರೀತಿಯಾಗಿ ನೀವು ಸಲಾಡ್ ಅಥವಾ ಚಾಟ್ಸ್ ಥರ ಯಾವ ಥರ ಮಾಡ್ಕೊಬೋದು ಅಂತ ತೋರಿಸ್ತೀನಿ ಬನ್ನಿ.
ಇನ್ನು ಸಂಜೆಗೆ ನೀವು ಸಲಾಡ್ನ ಮಾಡ್ಕೊಬೋದು, ತರಕಾರಿ ಎಲ್ಲ ಹಾಕಿಬಿಟ್ಟು, ಇಲ್ಲ ಒಂದು ಆಮ್ಲೆಟ್ನ ತಿನ್ಬೋದು. ನಾನಿಲ್ಲಿ ನಿಮಗೆ ಚಾಟ್ಸ್ ಥರನೂ ಆಗಲಿ ಮತ್ತು ಸಲಾಡ್ ಥರನೂ ಆಗಲಿ ಅಂತ ಹೇಳಿ ಈ ಥರ ಮಂಡಕ್ಕಿದೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಮಾಡ್ಕೊಬೋದು. ಫಸ್ಟು ಹೆಚ್ಚಿರೋ ಈರುಳ್ಳಿ, ಆಮೇಲೆ ಸ್ವಲ್ಪ ಟೊಮೊಟೊ. ಟೊಮೊಟೊನ ನಾನಿಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಜಾಸ್ತಿ ತೊಗೋಬೋದು. ನಾನಿಲ್ಲಿ ಮತ್ತು ಕ್ಯಾರೆಟನ್ನ ತುರಿದುಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಸೌತೆಕಾಯಿ ಬರುತ್ತಲ್ಲ, ಎಳೆ ಸೌತೆಕಾಯಿ, ಅದನ್ನು ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಚುರ್ಮುರಿ ಅಂತಲೂ ಅಂತಾರೆ.
ಅದಕ್ಕೆ ಆಯಿಲ್ ಮಿಕ್ಸ್ ಮಾಡ್ತಾರೆ, ಅಂದರೆ ಆಯಿಲಲ್ಲಿ ಫ್ರೈ ಮಾಡಿದ್ದು ಶೇಂಗಾ ಎಲ್ಲ ಯೂಸ್ ಮಾಡ್ತಾರೆ, ನಾನು ಮಾಡಿಲ್ಲ. ಸ್ವಲ್ಪ ಹಸಿಮೆಣಸು ಮತ್ತು ಹಾಗೆ ಹುರಿದಿರುವಂಥ ಶೇಂಗಾ ಬೀಜ, ಇದೊಂದು ತುಂಬ ಟೇಸ್ಟ್ ಕೊಡುತ್ತೆ. ನೀವು ಆಯಿಲಲ್ಲಿ ಹುರಿದಾಕಿದ್ರು ತುಂಬ ಚೆನ್ನಾಗೇ ಇರುತ್ತೆ. ಬಟ್ ವೆಯ್ಟ್ ಲಾಸ್ ರೆಸಿಪಿ ಆಗಿರೋದ್ರಿಂದ ನಾನು ಅದೇ ಹಾಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ನೆಕ್ಸ್ಟು ನೀವು 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಅಂದರೆ ಜಾಸ್ತಿ ಹುಳಿ ಇಲ್ಲ ಇದು, ಟೊಮೊಟೊ ಹಾಕಿರೋದ್ರಿಂದ ಆಲ್ರೆಡಿ ಅದು ಸ್ವಲ್ಪ ಹುಳಿನೇ ಆಗುತ್ತೆ. ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹುಳಿ ಇರೋ ನಿಂಬೆಹಣ್ಣು ಹಾಕ್ಕೊಳ್ತೀರ ಅನ್ನೋದಾದರೆ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಎಲ್ಲ ಹಾಕ್ಕೊಳಕ್ಕೆ ಹೋಗ್ಬಿಡಿ, ತುಂಬ ಹುಳಿ ಆಗಿಬಿಡುತ್ತೆ. ನಾನಿಲ್ಲಿ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು 2 ಸ್ಪೂನ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿಬಿಟ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ ಹೇಳಿ. ನೀವು ಇದು ಸ್ವಲ್ಪ ಖಾರ ಖಾರ ಇರಬೇಕು ಅಂತ ಹೇಳಿದ್ರೆ 1 ಚಮಚ ಆಗೋಷ್ಟು ಖಾರದ ಪುಡಿ, ಮತ್ತು ಇನ್ನೂ ಸ್ಪೈಸ್ ಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಪಿರಿ ಪಿರಿ ಮಸಾಲ ಅಥವಾ ಚಾಟ್ ಮಸಾಲ, ಜೀರಾ ಮಸಾಲ ಮತ್ತು ಆಮ್ಚೂರ್ ಪೌಡರು ಆ ಥರ ಎಲ್ಲ ಬರುತ್ತೆ, ಅದನ್ನು ಸೇರಿಸ್ಕೊಬೋದು. ಮತ್ತು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನನಗೆ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿನ ಪೇಸ್ಟ್ ಮಾಡಿ ಹಾಕಿದ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಪುದೀನ ಕೊತ್ತಂಬರಿ ಇರಲಿಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ನೀವು ಒಂದ್ಸರಿ ಆ ಥರನೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಟೀ ಕಾಫಿ ಜೊತೆಗೆ ತಿನ್ಬೋದು, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಡಯಟಲ್ಲೂ ಇದನ್ನು ಇಷ್ಟು ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ, ಇದಿಷ್ಟು ನೀವು ಸಂಜೆ ಊಟಕ್ಕೆ ಅಂತ ಅಂದರೆ ಸಂಜೆ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ. ಒಂದು 6 ಗಂಟೆ ಅಷ್ಟೊತ್ತಿಗೆ ಇದಿಷ್ಟು ತಿಂದರೂ ಏನೂ ತೊಂದರೆ ಇಲ್ಲ. ಯಾಕಂದರೆ ಮಂಡಕ್ಕಿಲಿ ಜಾಸ್ತಿ ಕ್ಯಾಲೋರಿ ಇರಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಸಂಜೆ ನಿಮ್ಮ ಪ್ಲೇಟು ಈ ಥರ ಇದ್ದರೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ.
ಈಗ ನೋಡಿದ್ರಲ್ಲ, ಇಷ್ಟೇ ನೀವು ಫಾಲೋ ಮಾಡಬೇಕಾಗಿರೋದು ನಿಮ್ಮ ಡಯಟಲ್ಲಿ. ಈಗ ನಾನು 6 o'clock ಆಗಿದೆ, ಇಷ್ಟೊತ್ತಿಗೆ ತಿಂದ್ಬಿಟ್ಟು ಇನ್ನು ಬೆಳಗ್ಗೆ ನಾನು 11 o'clock 10 o'clock ತನಕ ಏನೂ ತಿನ್ನಲ್ಲ, ನಂಗೆ ಅಭ್ಯಾಸ ಆಗಿರೋದ್ರಿಂದ. ನೀವು ಈ ಥರ ಫಾಲೋ ಮಾಡ್ಕೊಂಡು ಹೋಯಿತು ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ಸಣ್ಣ ಆಗ್ತೀರಾ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಅಥವಾ ಹೆಲ್ಪ್ಫುಲ್ ಅನಿಸ್ತು ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು, ಹೆಲ್ತ್ ಟಿಪ್ಸ್ ಬೇಕಾ ಅಥವಾ ಇದೇ ಥರ ವೆಯ್ಟ್ ಲಾಸ್ ಟಿಪ್ಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಹಾಕಿ, ನಾನು ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.